ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ಸಿಂಪಲ್ ಆದಂಥ ಒಂದು ಇದು ಸ್ಕಿನ್ ಕೇರ್ ಬಗ್ಗೆ ಹೇಳ್ತಾ ಇದ್ದೇನೆ. ಅಲ್ಪ ಸಣ್ಣ ವಿಡಿಯೋ, ಏನು ದೊಡ್ಡದಲ್ಲ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಮುಖದ ಮೇಲೆ ಇರುವಂತಹ ಕೂದಲೆಲ್ಲ ಹೇಗೆ ನಾವು ಅದನ್ನು ತೆಗಿಬೋದು ಅಂತೇಳಿ, ಅಂದರೆ ಕೆಲವೊಂದು ಮಾರ್ಕೆಟಲ್ಲೆಲ್ಲ ತುಂಬ ಪ್ರಾಡಕ್ಟ್ ಎಲ್ಲ ಸಿಗ್ತದೆ. ಆದರೆ ನಾನು ಹೇಳೋದು ಮನೇಲಿರುವಂಥದ್ದನ್ನೇ ವಸ್ತುವನ್ನು ನಾವು ಯೂಸ್ ಮಾಡಿ ಕ್ಲೀನಾಗಿ ಇಟ್ಕೊಳ್ಬೋದಲ್ವ ಸ್ಕಿನ್ನನ್ನು. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಸ್ಟಾರ್ಟ್ ಮಾಡ್ತೇನೆ. ಇದಕ್ಕೆ ಜಾಸ್ತಿ ಏನು ಬೇಡ, ಅಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಾಗ್ತದೆ ಇದಕ್ಕೆ. ನೀವು ಅಂಗಡಿಯಿಂದ ತಂದ ಹಿಟ್ಟು ಅಂದರೆ ಒಳ್ಳೇದುಂಟಂತ ಹೇಳಿದರೆ ಅದನ್ನು ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಸ್ವಲ್ಪ ಅಕ್ಕಿ ತೊಳೆದು ಒಣಗಿಸಿ ಅದನ್ನು ಪೌಡರ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಸಾಕಾಗ್ತದೆ ನಮ್ಮ ಮುಖಕ್ಕೆ, ಒಂದು ಇಲ್ಲಿ ಇಲ್ಲಿ ತನಕ ಎಲ್ಲ ಹಚ್ಚಲಿಕ್ಕೆ ಅಷ್ಟೇ ಬೇಕಾಗ್ತದೆ. ಅದಕ್ಕೊಂದು ಎರಡು ಮೂರು ಸ್ಪೂನ್ ಬೇಕಾಗ್ಬೋದು ಅಷ್ಟೇ. ಅದಕ್ಕೆ ಸ್ವಲ್ಪ ಹಾಲು ಬೇಕಾಗ್ತದೆ, ಮತ್ತು ಸ್ವಲ್ಪ ಮೊಸರು, ಹಾಗೆಯೇ ಅರಿಶಿನ, ಮತ್ತು ಸ್ವಲ್ಪ ಜೇನುತುಪ್ಪ ಬೇಕಾಗ್ತದೆ. ಅದಷ್ಟನ್ನು ನೀವು ಹಾಕಿ, ಅಂದರೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಹಾಕಿ, ಜಾಸ್ತಿ ಹಾಕಬೇಡಿ. ಅಂದರೆ ನಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಚೆಂದ ಮಾಡಿ ಪೇಸ್ಟ್ ಮಾಡಿ ಪೇಸ್ಟ್ ಮಾಡಿ ಹಚ್ಚಬೇಕಾಗ್ತದೆ ಮುಖಕ್ಕೆ. ಮುಖಕ್ಕೆ ಹಚ್ಚೋಕ್ಕಿಂತ ಮೊದಲು ಮುಖವನ್ನು ಕ್ಲೀನಾಗಿ ತೊಳ್ಕೊಳ್ಳಿ. ಅಂದರೆ ಸ್ವಲ್ಪ ಸಹ ಕೊಳೆ ಧೂಳು ಆ ಥರ ಇರುವಂಥ ನಾವು ಹೊರಗಡೆ ಬಂದ ತಕ್ಷಣ ಈ ಥರ ಪೇಸ್ಟ್ ಮಾಡಿ ಹಚ್ಚಬಾರ್ದು. ಮುಖನ ಕ್ಲೀನಾಗಿ ವಾಶ್ ಮಾಡಿ ಮತ್ತೆ ಈ ಪೇಸ್ಟನ್ನು ನೀವು ಅಪ್ಲೈ ಮಾಡ್ಕೊಳ್ಬೇಕು. ಈ ಪೇಸ್ಟನ್ನು ಹಚ್ಚಿ ಇಪ್ಪತ್ತು ನಿಮಿಷ ನೀವು ಹಾಗೆ ಬಿಟ್ಕೊಳ್ಳಿ. ಇಪ್ಪತ್ತು ನಿಮಿಷ ಬಿಟ್ಟ ನಂತರ, ಅಂದರೆ ಟ್ವೆಂಟಿ ಮಿನಿಟ್ಸ್ ಬಿಟ್ಟ ನಂತರ ಡ್ರೈ ಆಗ್ತದಲ್ಲ, ಡ್ರೈ ಆಗಿದ್ದನ್ನು ನೀವು ಸ್ವಲ್ಪ ಈ ಥರ ಎಲ್ಲ ಅದನ್ನು ಪೌಡರ್ ಪೌಡರ್ ಥರ ಪೌಡರ್ ಥರ ಇರ್ತದಲ್ಲ, ಅದನ್ನು ನೀವು ಈ ಥರ ಸ್ಕ್ರಬ್ ಮಾಡ್ತಾ ಇರಬೇಕು ಆ ಪೌಡರಲ್ಲಿಯೇ. ಆಗ ನಮ್ಮ ಮುಖದಲ್ಲಿರುವ ಎಷ್ಟು ಚಿಕ್ಕ ಚಿಕ್ಕ ಹೇರ್ಸ್ ಆದರೂ ಸಹ ಹೋಗ್ತದೆ ಅದರೆಲ್ಲ. ಹಾಗೆಯೇ ಫುಲ್ಲು ಮುಖಕ್ಕೆ, ಕಣ್ಣಿಗೆ ಇಲ್ಲೆಲ್ಲ ಹಚ್ಕೊಳ್ಬೇಡಿ, ಇದಿಷ್ಟು ಸಹ ಪಾರ್ಟ್ ನೀವು ಬಿಟ್ಟು ಮತ್ತೆಲ್ಲ ಫುಲ್ಲು ಹಚ್ಕೊಳ್ಳಿ ಹೀಗೆಲ್ಲ. ಹಾಗೆ ಇಪ್ಪತ್ತು ನಿಮಿಷ ಬಿಟ್ಟು ಅದರ ನಂತರ ನೀವೊಂದು ಐದು ನಿಮಿಷ ಸ್ಕ್ರಬ್ ಎಲ್ಲ ಮಾಡಿದ ನಂತರ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡಿದ ನಂತರ ಸಹ ನೀವು ಅಂದರೆ ನೀವು ಎಲ್ಲ ಹೊರಗಡೆ ಎಲ್ಲ ಹೋಗೋದಿದ್ರೆ ಮಾಡ್ಕೊಳ್ಬೇಡಿ. ಹೊರಗಡೆ ಹೋಗಿ ನೀವು ಮನೆಯಲ್ಲೇ ಇರೋದಿದ್ರೆ ಸಹ ಇದನ್ನು ಮಾಡ್ಕೊಳ್ಬೋದು. ಮತ್ತು ಬಿಸಿಲಿಗೆ ಹೋಗಬಾರ್ದು. ಇನ್ನೊಂದು ಅಂತೇಳಿದರೆ, ಫೇಸ್ ವಾಶ್ ಮಾಡಿದ ನಂತರ ನೀವು ಇದು ಎಂಥ ಕ್ರೀಮ್ ಎಲ್ಲ ಹಚ್ಕೊಳ್ಳಿಕ್ಕೆ ಹೋಗಬಾರ್ದು. ಅಂದರೆ ಈಗ ನಾವು ಹೊರಗಡೆ ಹೋಗುವಾಗೆಲ್ಲ ಹಚ್ತೇವಲ್ವ ಕೆಲವೊಂದು ಕ್ರೀಮ್ಸ್ ಎಲ್ಲ, ಅದನ್ನೆಲ್ಲ ಹಚ್ಕೊಳ್ಬಾರ್ದು. ಮಾಯ್ಶ್ಚರೈಸಿಂಗ್ ಏನಾದರೂ ಕ್ರೀಮ್ ಇದ್ದರೆ ಅದನ್ನು ನೀವು ಅಪ್ಲೈ ಮಾಡ್ಬೋದು ಸ್ವಲ್ಪ. ಅಂದರೆ ನಾವೀಗ ಸ್ಕ್ರಬ್ ಎಲ್ಲ ಮಾಡಿರ್ತೇವಲ್ವ, ಹಾಗಾಗಿ ಸ್ವಲ್ಪ ಮಾಯ್ಶ್ಚರೈಸಿಂಗ್ ಅದನ್ನು ಕ್ರೀಮನ್ನು ಸ್ವಲ್ಪ ಹಚ್ಕೊಳ್ಬೇಕಾಗ್ತದೆ. ಇದನ್ನು ನೀವು ವಾರಕ್ಕೆ ಒಂದು ಎರಡು ಸಲ ಮೂರು ಸಲ ಆ ಥರ ಮಾಡ್ಕೊಳ್ತಾ ಬಂದರೆ ಖಂಡಿತ ನಾನು ಹೇಳ್ತೇನೆ ಮುಖದಲ್ಲಿರುವಂಥ ಕೂದಲು ಹೊರಟು ಹೋಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಈ ಮನೇಲಿರುವಂಥ ಇದರಲ್ಲಿ ಎಂಥ ಸೈಡ್ ಎಫೆಕ್ಟ್ ಏನಿಲ್ಲ, ಹಾಗಾಗಿ ಹೇಳೋದು ನಾನು, ಇಂಥದ್ದನ್ನೆಲ್ಲ ನೀವು ಯೂಸ್ ಮಾಡಿ ನೋಡಿ ಮನೆಯಲ್ಲಿಯೇ. ಮತ್ತೆ ಆಗಲಿಲ್ಲ ಹೇಳಿದರೆ ನೀವು ಮತ್ತೆ ಬೇರೆ ಟ್ರೀಟ್ಮೆಂಟ್ ಏನಾದರೂ ಮಾಡ್ಕೊಳ್ಬೇಕಾಗ್ತದೆ ಸ್ಕಿನ್ ಡಾಕ್ಟರ್ ಹತ್ರ ಎಲ್ಲ ಹೋಗಿ. ಖಂಡಿತ ಟ್ರೈ ಮಾಡಿ, ತುಂಬ ಯೂಸ್ಫುಲ್ ಆಗಿದೆ.
ಅಂತೇಳಿದರೆ ಪೇಸ್ಟ್ ನೀವು ಅದು ಒಣಗಿದ ನಂತರ ಚಂದ ಮಾಡಿ ನೀವು ಅದು ಮಸಾಜೆಲ್ಲ ಮಾಡ್ಕೊಂಡ ನಂತರ ನೀವು ತಣ್ಣೀರಲ್ಲ, ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಅಂದರೆ ತಣ್ಣೀರಲ್ಲಿ ತೊಳ್ಕೊಳ್ಳಿಕ್ಕೆ ಹೋಗಬೇಡಿ, ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಳ್ಬೋದು. ಸೆಕೆಂಡ್ ಟಿಪ್ಸ್ ಹೇಳೋದು ಸಹ ಇದು ಸಹ ತುಂಬ ಜನರದೊಂದು ಪ್ರಾಬ್ಲಮ್ ಅಂತ ನಾನು ಹೇಳ್ತೇನೆ. ಬೆವರುದು ಬೆವರುವುದು ಮತ್ತು ಅದು ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅದಕ್ಕೆ ನಾನು ಸ್ವಲ್ಪ ಮನೆಯಲ್ಲಿ ಹೇಗೆ ನಾವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಬೋದು ಅಂತ. ಕೆಲವೊಬ್ಬರಿಗೆ ಬೇಸಿಗೆಗಾಲ ಅಂತಲ್ಲ, ಎಲ್ಲ ಸೀಸನಲ್ಲೂ ಸಹ ತುಂಬ ಬೆವರ್ತಾ ಇರ್ತಾರಲ್ಲ, ಅಂದರೆ ಕಂಕುಳಲ್ಲಿ ಜಾಸ್ತಿ ಬೆವರು ಬಂದು ಸ್ವಲ್ಪ ಸ್ಮೆಲ್ಲೆಲ್ಲ ಬರಲಿಕ್ಕೆ ಸ್ಟಾರ್ಟ್, ಅಂದರೆ ಹೀಟ್ ಬಾಡಿಯವರಿಗೆ ಜಾಸ್ತಿ ಅದು, ಅಂದರೆ ಸ್ವಲ್ಪ ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ತಿನ್ನೋರಿಗೆ ಅಥವಾ ಹೀಟ್ ಜಾಸ್ತಿ ಆದರೆ ಸಹ ಆ ಥರ ಸ್ಮೆಲ್ಲೆಲ್ಲ ಬರ್ತದೆ. ಅದರಿಂದ ನಾವು ಮುಜುಗರ ಪಡುವಂಥದ್ದು ಏನಿಲ್ಲ, ಅಂದರೆ ಕಾಮನ್ ಅದು ಎಲ್ರಿಗೂ ಸಹ. ನೀವು ಒಂದು ಎಂತಂತ ಮಾಡಿ ಅಂತೇಳಿದರೆ, ಸ್ನಾನ ಮಾಡುವಾಗ ನಾನು ಯಾವಾಗಲೂ ಹೇಳಿ, ಸ್ನಾನ ಮಾಡುವಾಗ ಕಹಿಬೇವಿನ ಎಲೆ ಸಿಕ್ಕಿದರೆ ಕಹಿಬೇವಿನ ಎಲೆ ಹಾಕಿ ನೀವು ಸ್ನಾನ ಮಾಡಿ, ಆದಷ್ಟು ಅದು ಕಮ್ಮಿ ಆಗ್ತಾ ಹೋಗ್ತದೆ. ಇನ್ನೊಂದು ಅಂತ ಹೇಳಿದರೆ ನಿಂಬೆಹಣ್ಣಿನ ರಸ ಸಹ ನೀವು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಳ್ಬೋದು, ಅದರಿಂದ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಆದಷ್ಟು ನೀವು ಈ ಪಾರ್ಟನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ನೋಡ್ಕೊಳ್ಬೇಕು. ಕ್ಲೀನಾಗಿಲ್ಲ ಅಂತ ಹೇಳಿದರೆ ಜಾಸ್ತಿ ಬೆವರು ಬರಲಿಕ್ಕೆ ಸಹ ಸ್ಟಾರ್ಟ್ ಆಗ್ತದೆ. ಅದು ಬೆವರು ಕೂತು ಕೂತು ಮತ್ತು ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಕೆಲವೊಂದು ನಾನು ಮನೆಯಲ್ಲಿಯೇ ಮಾಡ್ಕೊಳ್ಳುವಂಥದ್ದು ಹೇಳ್ತೇನೆ, ಖಂಡಿತ ಅದರಲ್ಲಿ ಕಮ್ಮಿ ಆಗ್ತದೆ. ಯಾರು ಸಹ ನೀವು ಮುಜುಗರ ಪಡುವಂಥದ್ದು ಏನಿಲ್ಲ ಅದರಲ್ಲಿ. ಈಗಿನ ಮಕ್ಕಳಿಗೆ ಹಾಗೆಲ್ಲ ಆದಾಗ ಸ್ವಲ್ಪ ಬೇಸರ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಶೇ ಹೀಗೆಲ್ಲ ಆಗ್ತದೆ ಅಂತೇಳಿ. ಖಂಡಿತ ಮಕ್ಕಳಿಗೆ ಬೇಸರ ಮಾಡ್ಕೊಳ್ಬೇಡಿ, ಇದು ಕಾಮನ್ ಅಂತೇಳಿ ನಾನು ಹೇಳ್ತೇನೆ. ಖಂಡಿತ ನಾನು ಹೇಳುವಂಥದ್ದೊಂದು ಕೆಲವೊಂದು ನೀವು ಅದನ್ನು ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ಕಮ್ಮಿ ಆಗ್ತಾ ಹೋಗ್ತದೆ. ಮೊದಲನೇದಂತೇಳಿದರೆ, ಈಗ ನಾವು ಮನೆಯಲ್ಲಿ ಯೂಸ್ ಮಾಡ್ತೇವಲ್ಲ ಪೌಡರ್, ಪೌಂಡ್ಸ್ ಆಗಲಿ, ನೀವು ಮನೆಯಲ್ಲಿ ಯಾವುದು ಪೌಡರ್ ನೀವು ಯೂಸ್ ಮಾಡಿ, ಅಂದರೆ ಟಾಲ್ಕಮ್ ಪೌಡರ್ ಯಾವುದು ಯೂಸ್ ಮಾಡ್ತೀರಿ ಅದು ಹಚ್ಚಬೇಕಾಗ್ತದೆ. ಒಂದು ನೀವು ಸ್ನಾನ ಮಾಡಿ ಬಂದ ತಕ್ಷಣ ಅದನ್ನು ಹಚ್ಕೊಳ್ಳಿ. ಇಲ್ಲ ಅಂತೇಳಿದರೆ ಕಾರ್ನ್ ಸ್ಟಾರ್ಚ್ ಸಿಗ್ತದಲ್ಲ, ಈ ಪೌಡರ್ ಮತ್ತು ಕಾರ್ನ್ ಸ್ಟಾರ್ಚ್ ಎರಡೂ ಸಹ ಮಿಕ್ಸ್ ಮಾಡಿ ನೀವು ಕಂಕುಳಿಗೆ ಹಚ್ಕೊಳ್ಳಿ ಸ್ನಾನ ಮಾಡಿ ಬಂದ ನಂತರ. ಅದು ಸ್ವಲ್ಪ ಡ್ರೈ ಆಗ್ತದಲ್ಲ, ಡ್ರೈ ಆದ ಬೆವರು ಎಳ್ಕೊಳ್ತದದು. ಆಗ ನಿಮಗೆ ಬೆವರು ಸಹ ಜಾಸ್ತಿ ಬರುವುದಿಲ್ಲ ಮತ್ತು ಸ್ಮೆಲ್ ಸಹ ಬರುವುದಿಲ್ಲ. ಯಾಕಂತ ಹೇಳಿದರೆ ಪೌಡರ್ ನಾವು ಹಾಕಿರ್ತೇವಲ್ವ, ಪೌಡರಿಂದ ಅದು ಸ್ಮೆಲ್ ಬರುವುದಿಲ್ಲ, ಪರಿಮಳ ಬರ ಅಂದರೆ ಪೌಡರ್ ಇದು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಜಾಸ್ತಿ ಬೆವರು ಬಂದಾದಾಗ ಆ ಕಾರ್ನ್ ಸ್ಟಾರ್ಚ್ ನಾವೇನು ಹಾಕಿರ್ತೇವೋ ಅದು ಬೆವರನ್ನು ಅಂದರೆ ನೀರಿನ ಅಂಶವನ್ನು ಅದು ಎಳ್ಕೊಳ್ತದೆ. ಅದು ಬೆವರೆಲ್ಲ ಎಳ್ಕೊಳ್ಳೋದ್ರಿಂದ ಅದು ಡ್ರೈ ಆಗೇ ಇರ್ತದೆ ನಮ್ಮ ಕಂಕುಳು, ಅಥವಾ ಈ ನಾವೀಗ ಡ್ರೆಸ್ ಹಾಕಿದೇನು ಒದ್ದೆ ಆಗಿ ಕಾಣ್ತದ, ಅದು ಡ್ರೈ ಆಗಿರ್ತದೆ. ಮತ್ತು ಸ್ಮೆಲ್ ಸಹ ಬರುವುದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ, ನೀವು ಮನೇಲಿ ಇರುವಾಗಲೇ ಒಮ್ಮೆ ಅದನ್ನು ಅದೇ ಥರ ಮಾಡಿ ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದಲ್ಲ. ಇನ್ನು ಅದು ಹೇಳಿದ್ದಲ್ಲ ಡಿಯೋಡ್ರೆಂಟ್, ಇಲ್ಲ ಅಂತೇಳಿದರೆ ಆ್ಯಂಟಿಪಸ್ಪೆರೆಂಟ್ ರೋಲ್ ಆನ್ ಅದು ಸಿಗ್ತದಲ್ಲ, ಅದನ್ನು ಸಹ ನೀವು ಹಚ್ಬೋದು. ಅದರಿಂದ ಸಹ ಸ್ವಲ್ಪ ಬೆವರು ಬರೋದು ಸ್ವಲ್ಪ ಕಮ್ಮಿ ಆಗ್ತದೆ.
ಇದಂತೇಳಿದರೆ ನೀವು ರಾತ್ರಿ ಸ್ನಾನ ಮಾಡಿದ ನಂತರ ಈಗ ಮಲಗು ಟೈಮಲ್ಲಿ ನೀವು ಅದನ್ನು ಕಂಕುಳಿಗೆಲ್ಲ ಹಚ್ಕೊಳ್ಬೋದು. ಅಂದರೆ ರಾತ್ರಿ ಅದು ಅನ್ನು ಹಚ್ಚಿ ಮಲ್ಕೊಳ್ಳೋದ್ರಿಂದ ಅದು ನಮ್ಮ ಸ್ಕಿನ್ ಉಂಟಲ್ಲ, ಅದು ಕ್ಲೀನಾಗಿ ಅದನ್ನು ಎಳ್ಕೊಂಡಿರ್ತದೆ. ಹಾಗಾಗಿ ಬೆವರು ಬರೋದು ಸ್ವಲ್ಪ ಕಮ್ಮಿ ಆಗ್ತದೆ, ಮತ್ತು ವಾಸನೆ ಸಹ ಬರುವುದಿಲ್ಲ. ಪೌಡರು ಬೆಸ್ಟ್. ಅದರ ಬದಲಿಗೆ ನಿಮಗೆ ಈಗ ರೋಲ್ ಆನ್ ಅಥವಾ ಡಿಯೋಡ್ರೆಂಟು ಅದನ್ನು ನೀವು ರಾತ್ರಿ ಹಚ್ಚಿ ಮಲ್ಕೊಳ್ಬೋದು, ಅದು ಮಾಡ್ಬೋದು. ಇಲ್ಲ ಅಂತೇಳಿದರೆ ನಿಮಗೆ ಈಗ ಅಂದರೆ ಬೆವರು ಜಾಸ್ತಿ ಬರುವಂಥವ್ರು ಮಕ್ಕಳಿಗೆ ನಾನು ಹೇಳೋದು, ತುಂಬ ಟೈಟ್ ಆಗಿರುವಂಥದ್ದು ಮತ್ತು ಒಂಥರ ಸಿಂಥೆಟಿಕ್ ಬಟ್ಟೆ ಸಿಗ್ತದಲ್ಲ, ಅದರಲ್ಲಿ ಸೆಕೆ ಎಲ್ಲ ಜಾಸ್ತಿ ಆಗ್ತದೆ, ಅಂಥದ್ದೆಲ್ಲ ಬಟ್ಟೆ ಹಾಕೋದು ಸ್ವಲ್ಪ ಅವಾಯ್ಡ್ ಮಾಡಿ. ಅಂದರೆ ಹತ್ತಿ ಬಟ್ಟೆ ಅಂದರೆ ಕಾಟನ್ನು ಮತ್ತು ಒಂಥರ ಲಿನಿನ್ ಬಟ್ಟೆ ಅಂತ ಹೇಳ್ತಾರಲ್ಲ, ಕಾಟನ್ ಬಟ್ಟೆ ಥರ ಸ್ವಲ್ಪ ಇರ್ತದೆ ತೆಳುವಾಗಿ, ಅಂಥ ಬಟ್ಟೆ ಎಲ್ಲ ಜಾಸ್ತಿ ನೀವು ಹಾಕ್ಕೊಳ್ಳಿ, ಆಗ ಅಷ್ಟು ಬೆವರು ಬರುವುದಿಲ್ಲ. ಒಂದು ಲೈಟ್ ಕಲರಲ್ಲಿ ಬಟ್ಟೆ ಮತ್ತು ಸ್ವಲ್ಪ ಲೂಸ್ ಆಗಿರುವಂಥದ್ದು ಅಂಥದ್ದೆಲ್ಲ ಬಟ್ಟೆ ನೀವು ಹಾಕ್ಕೊಳ್ಳಿ. ಸ್ನಾನದ ನೀರಿಗೆ ನಿಂಬೆಹಣ್ಣಿನ ರಸ ಹಾಕಿ ಸ್ನಾನ ಮಾಡಲಿಕ್ಕೆ ಸಹ ಹೇಳಿದೆ ಅಲ್ಲ ನಾನು. ಹಾಗೆ ನಿಮಗದು ಬೇಡ ಅಂತೇಳಿದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಅದು ತಗೊಂಡು ಸ್ವಲ್ಪ ಕಂಕುಳಿಗೆ ಹಚ್ಕೊಳ್ಳಿ. ಕಂಕುಳಿಗೆ ಹಚ್ಚೋದ್ರಿಂದ ಬೆವರು ಬರೋದು ಸ್ವಲ್ಪ ಕಮ್ಮಿ ಆಗ್ತದೆ ಮತ್ತು ವಾಸನೆ ಸಹ ಬರೋದಿಲ್ಲ. ಇದನ್ನು ನೀವು ರಾತ್ರಿ ಮಲ್ಕೊಳ್ಳುವಾಗ ಸಹ ಮಾಡ್ಬೋದು, ಇಲ್ಲ ಅಂತೇಳಿದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಇದನ್ನು ಸಹ ಮಾಡ್ಕೊಳ್ಬೋದು. ಅಥವಾ ಟ್ರೀ ಟ್ರೀ ಆಯಿಲ್ ಅಂತೇಳಿ ಮೆಡಿಕಲ್ ಸ್ಟೋರಲ್ಲಿ ಸಿಗ್ತದೆ, ಖಂಡಿತ ಅದನ್ನು ಸಹ ನೀವು ನೀರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಹಚ್ಬೋದು. ಇದು ಸಹ ಆ್ಯಂಟಿ ಬ್ಯಾಕ್ಟೀರಿಯಲ್ ಆ ಥರ ವರ್ಕ್ ಮಾಡ್ತದೆ. ಖಂಡಿತ ಇದನ್ನು ಸಹ ನೀವು ಟ್ರೈ ಮಾಡು, ಅಥವಾ ಸ್ನಾನದ ನೀರಿಗೆ ಸಹ ಇದನ್ನು ನೀವು ಹಾಕ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಬೇಕಿಂಗ್ ಸೋಡಾ ಮನೆಯಲ್ಲಿ ಇರ್ತದಲ್ಲ, ಅಂದರೆ ಇದು ತಿನ್ನೋ ಸೋಡಾ, ಅಡಿಗೆ ಸೋಡಾ ಅಂತ ಹೇಳ್ತಾರೆ ನೋಡಿ, ಅದು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿ ಅದನ್ನು ಸಹ ನೀವು ಹಚ್ಚೋದ್ರಿಂದ ಸ್ವಲ್ಪ ಡ್ರೈ ಆಗ್ತದೆ. ನಮ್ಮ ಈ ಕಂಕುಳು ಉಂಟಲ್ಲ, ಡ್ರೈ ಆಗ್ತದೆ. ಡ್ರೈ ಆದ ನಂತರ ಅದು ವಾಸನೆ ಬರೋದು ಸಹ ಸ್ಟಾಪ್ ಆಗ್ತದೆ. ಇಷ್ಟರಲ್ಲಿ ನೀವು ಯಾವುದಾದ್ರೂ ಸಹ ನೀವು ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಈ ಎರಡು ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಒಂದು ಮುಖದ್ದು ಇದು ಕೂದಲೆಲ್ಲ ಹೋಗಲಿಕ್ಕೆ ಅಕ್ಕಿ ಹಿಟ್ಟಿಂದ ಮಾಡ್ಕೊಳ್ಳುವಂಥದ್ದು, ಇನ್ನೊಂದು ಇದು ಕಂಕುಳಲ್ಲಿ ಬೆವರಿನ ವಾಸನೆ ಬರೋದಕ್ಕೆ ಏನು ಮಾಡಬೇಕಂತೇಳಿ. ಈ ಎರಡು ವಿಡಿಯೋದಲ್ಲಿ ನಿಮಗೆ ಯಾವುದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಖಂಡಿತ ಯೂಸ್ಫುಲ್ ಆಗಿದೆ, ಎಲ್ಲರಿಗೆ ಸಹ ಉಪಯೋಗವಾಗುವಂತಹ ಒಂದು ವಿಡಿಯೋ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನಿಮಗೆ ಸಹ ಹಾಗೆ ಅನಿಸಿರ್ಬೋದು. ಖಂಡಿತ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.